ಬಿಜೆಪಿ ನಿಯೋಗ ಒಂಟಮೂರಿ ಘಟನೆ ಖಂಡಿಸಿ.
ನಡ್ಡಾ ಅವರು ಇದರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರೆ. ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದೆ. ಹಾಂ ಅಲ್ವಾ? ಎಲ್ಲ ತಗೊಂಡಿದ್ದೀವೋ ಇಲ್ಲ? ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮಾಡಿ, ಮತ್ತು ಅಕ್ಯೂಸ್ಡನ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆದರೆ ನಡ್ಡಾ ಮತ್ತು BJPಯವರು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ.
ಮಣಿಪುರದ ತಗೊಳ್ಳಿ,
ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ. ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ? ಹಾಂ, ಗೊತ್ತೇನ್ರಿ?
ಉತ್ತರ ಪ್ರದೇಶ.
ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು?
ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ
BJP MLA. ಏನು ಮಾಡಿದ್ದ ಅವನು?
ಹೆಣ್ಣು ಮಕ್ಕಳ
9 ವರ್ಷದ ಹುಡುಗ, 9 ವರ್ಷ
9 ವರ್ಷದ ಹುಡುಗಿಗೆ ರೇಪ್ ಮಾಡಿದ್ದ. ಯಾರು ಅವನು? BJP MLA. ಅದಕ್ಕೆ ನಡ್ಡಾ ಏನು ಹೇಳ್ತಾರೆ? ಹಾಂ, ನಾನು ಇದನ್ನು ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಗೊತ್ತಾ? ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು.
ಈಗ
ಯಾರ್ಯಾರ ಕಾಲದಲ್ಲಿ ಆಗಲಿ, ನಮ್ಮ ಕಾಲದಲ್ಲಾಗಲಿ ಯಾರ ಕಾಲದಲ್ಲಾಗಲಿ.
ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲಿದಾವ ಅಲ್ಲೆಲ್ಲ ಈ ರೀತಿ ಕ್ರೈಮ್ಗಳು ನಡೀತಾ ಇದ್ದಾವೆ. ರಾಜಸ್ಥಾನದಲ್ಲೂ ಇದೇ ಪರಿಸ್ಥಿತಿ ಇತ್ತು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ.
ಸೆಕ್ಷನ್ ಪರ್ಸೆಂಟ್
ಪ್ರಹ್ಲಾದ್ ಜೋಶಿಯವರು ಇದಕ್ಕೇನು ಹೇಳ್ತಾರೆ? UPನಲ್ಲಿ ಆಗಿದೆಯಲ್ಲ ಅದಕ್ಕೆ ಕೇಳಿ ಅವರಿಗೆ. ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ, 25 ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ, 9 ವರ್ಷದ ಮೇಲೆ ನಿಮ್ಮ MLA, BJP MLA rape ಮಾಡಿಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ, ಇದಕ್ಕೇನು ಹೇಳ್ತೀಯ? ಇದಕ್ಕೇನಂತ ಕರೆಯೋದು ಅಂತ ಹೇಳು.
ಮಣಿಪುರ ವಿಷಯನೂ ಹೇಳಕ್ ಹೇಳ್ರಿ. ಮಣಿಪುರ
ಮಣಿಪುರದ ಹೇಳು.
sir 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 sir
ಸುಮ್ಮನೆ Pralhad Joshi.
Mysuru
ವಿಮಾನ ನಿಲ್ದಾಣಕ್ಕೆ
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಅಷ್ಟೇ.
sir sir ಇನ್ನೊಂದು ಸಂಸತ್
ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಿದ್ದಾರೆ
ನಾವು ಸರ್ಕಾರ ತೀರ್ಮಾನ ಮಾಡಿದೀವ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್. ಅಲ್ಲ, ಸಂಸತ್ತಿನ ಲೋಪ ವಿಚಾರದಲ್ಲಿ
ಸರ್, ಈಗ ಸಂಸತ್ನಲ್ಲಿ
ಒಬ್ರು ಕೇಳ್ರಿ, ಏಯ್ ತಾಳಪ್ಪ, ಇವ್ರು ಕೇಳ್ತಾವ್ರೆ ಸುಮ್ಮನೆ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ, ಭದ್ರತಾ ಲೋಪದಲ್ಲಿ ವಿಪಕ್ಷಗಳು ರಾಜಕೀಯ ಮಾಡ್ತಿದ್ದೇವೆ ಅಂತ ಆರೋಪ ಮಾಡ್ತಿದ್ದಾರೆ.
ಹಾಂ,
ಇಂಥ ದಾಳಿ ಎಷ್ಟಾಗ್ಯಾವ
ಈಗ ರಾಜಕೀಯ ಏನು ಅದರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನಾ ಸುಳ್ಳ?
ಆಗಿದೆ ಆಗಿದೆ ಆಗಿದೆ
ಹಾಂ, ಆಗಿದೆಯಲ್ಲ, ಅದು ಹೇಳಿದ್ರೆ ರಾಜಕೀಯನಾ?
ಅಲ್ಲ ಸರ್, ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್. ಒಂದು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ, ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರೆ ಅಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್.
ಅದು ಆರೋಪ ಅಲ್ಲ, ಪಾಪ ನಿಂತ್ಕೊಳ್ಳೋದ ಜನ ಬೇಕು ಅಂದರೆ ನಿಂತ್ಕೋತಾರೆ, ನಾವು ನಿಲ್ಸಕ್ಕೆ ಹೋಗಲ್ಲ. ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡಬೇಕು? ಈಗ ನಿನ್ನನ್ನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ಗೆ ಜನ ಎಲ್ಲ ಬಂದು, ಹಾಗೆ ನೀನೇನು ಹೇಳ್ತೀಯ?
sir. Sir Lingayat
ನಿಂತ್ಕೋಬೋದು, ನಿಂತ್ಕೊಳ್ಳದೆ ಇರ್ಬೋದು ಅಲ್ವಾ? ಹ್ಞೂ, ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು?
sir Lingayat sir
BJP ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ಸರ್, ಈಗ ಜಾತಿ ಗಣತಿಗೆ ಪ್ರಭಾವಿ ಜಾತಿಗಳು ಅಡ್ಡಿಪಡಿಸ್ತಾ ಇದ್ದಾವೆ.
sir ಜಾತಿ ಗಣತಿ ಪ್ರಕಟ ಮಾಡ್ಬಾರ್ದು ಅಂತೇಳಿ ಲಿಂಗಾಯತ ನಾಯಕರು ಸರ್, ಲಿಂಗಾಯತ
ಇನ್ನು ಜಾತಿ ಗಣತಿನೇ ಬಂದಿಲ್ವಲ್ರಿ.
ಸಿದ್ದರಾಮಯ್ಯನವರು.
ಏಯ್ ಸ್ವಲ್ಪ ಹೇಳಗಂಟ್ ಕೇಳಪ್ಪ, ಜಾತಿ ಗಣತಿ ವರದಿನೇ ಬಂದಿಲ್ಲ.
ಸರ್ ವಿಶೇಷವಾಗಿ ಲಿಂಗಾಯತ ಸರ್, ಅದು ಪ್ರಕಟಿಸಬಾರ್ದು ಅಂತೇಳಿ ಲಿಂಗಾಯತ ಸಚಿವರು, ಶಾಸಕರು ನಿಮ್ಗೆ ಪತ್ರ ಬರೆದಿದ್ದಾರೆ.
ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಗೊತ್ತಿಲ್ಲ
ಹಾಂ, ಅವ್ರಿಗೆ ಗೊತ್ತಾ?
ಹೊಸ
ಅಲ್ಲ, ಪತ್ರ ಬರೆದಿದ್ದಾರೆ ಅಂತ ಅಲ್ಲ, ಗೊತ್ತಿದ್ರೆ ಪತ್ರ.
ಅಲ್ಲ, ಅವ್ರಿಗೆ ಗೊತ್ತೇನ್ರಿ? ಅದೆಲ್ಲಪ್ಪ ಸರಿಯಪ್ಪ, ನಿನಗೆ ಗೊತ್ತಾ? ನನಗೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ, ನೋಡೋಣ.
ಹೊಸದಾಗಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.